ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ನಮ್ಮ ಕರ್ನಾಟಕದ ಪೊಲೀಸರು ಮತ್ತು ಸರ್ಕಾರಿ ಅಧಿಕಾರಿಗಳು ಯಾವ ಮಟ್ಟಕ್ಕೆ ಲೂಟಿಗೆ ಇಳಿದಿದ್ದಾರೆ ಅಂದರೆ, ನಿಜವಾಗ್ಲೂ ಕರ್ನಾಟಕ ಪೊಲೀಸ್ ಅಂದರೆ ಈಗಲೂ ಕೂಡ ಭಾಳ ಅದ್ಭುತವಾದ ಅಧಿಕಾರಿಗಳಿದ್ದಾರೆ, ಆಫೀಸರ್ಗಳಿದ್ದಾರೆ. ಆದರೆ ಕೆಲವ್ರಿಗೆ ಕೆಲವರಿಂದ ಇಡೀ ಪೊಲೀಸ್ ಇಲಾಖೆಗೆ ಕೆಟ್ಟ ಹೆಸರು ಬರ್ತಾಯಿದೆ. ಇಡೀ ಕರ್ನಾಟಕದಲ್ಲಿ ಇವತ್ತು ಈ ಸರ್ಕಾರಿ ಏನು ಇದಿದಾವಲ್ಲ, ಸರ್ಕಾರಿ ಅಧಿಕ ಕೆಲಸಗಳಲ್ಲಿ ಈ ಏನು ಪೊಲೀಸ್ ಇಲಾಖೆ ನಂಬರ್ ಒನ್ ಇವತ್ತು ಭ್ರಷ್ಟಾಚಾರದಲ್ಲಿ ನಡೀತಾ ಇದೆ. ಯಾವುದಕ್ಕೆ ಹೋದರೂ ದುಡ್ಡು, ಯಾವುದಕ್ಕೆ ಹೋದರೂ ದುಡ್ಡು, ಎಲ್ಲಿಗೆ ಹೋದ್ರೂ ದುಡ್ಡು. ಆಮೇಲೆ ಸರ್ಕಾರಿ ಅಧಿಕಾರಿಗಳು ಅಷ್ಟೇ, ಏನೊಂಥರ ಲೈಸೆನ್ಸ್ ಸಿಕ್ಕಂಗೆ, ಸರ್ಕಾರಿ ಕೆಲಸ ಸಿಕ್ಬಿಟ್ರೆ ಒಂಥರ ಲೈಸೆನ್ಸ್ ಸಿಕ್ಕಂಗೆ ಅವ್ರಿಗೆಲ್ಲ. ಆ ಮಟ್ಟಕ್ಕೆ ಇವತ್ತು ದರೋಡೆ ಮಾಡ್ತಾ ಇದ್ದಾರೆ ಬಡವ್ರ ಹತ್ರ, ಕೂಲಿ ಕಾರ್ಮಿಕರ ಹತ್ರ, ಇವ್ರ ಹತ್ರ. ಇವತ್ತು ಎಂಜಲ್ ಕಾಸಿಗೆ ಲಕ್ಷ ಲಕ್ಷ ಸಂಬಳ ಬಂದರೂ ಕೂಡ ಎಂಜಲ್ ಕಾಸಿಗೆ ಕೈ ಒಡ್ತಾ ಇದ್ದಾರೆ ಈ ಸರ್ಕಾರಿ ಅಧಿಕಾರಿಗಳು. ಇವರಿಗೆ ನಾಚಿಕೆ, ಮಾನ, ಮರ್ಯಾದೆ ಅನ್ನೋದು ಏನೇನು ಇಲ್ಲ. ಯಾಕಂದರೆ ಕೆಲವು ವಿಚಾರಗಳು ಇದ್ದಾವೆ, ಹೇಳ್ತೀನಿ ನೋಡಿ. ಎರಡು ಸಾವಿರದ ಹದಿನಾರಲ್ಲಿ ನಡೆದ ಘಟನೆ, ಹಲಸೂರು ಗೇಟ್ ಪೊಲೀಸ್ ಸ್ಟೇಷನಲ್ಲಿ ಒಬ್ಬ ಚಾಲಕನನ್ನು ಹಿಡ್ಕೊಂಬಂದು ಹೊಡಿತಾರೆ ಪೊಲೀಸ್ನವರು. ಆ ಹಿಡ್ಕೊಂಬಂದು ಪೊಲೀಸ್ನವರು ನಾಲ್ಕು ಪೊಲೀಸರಿಗೆ ಏಳು ವರ್ಷ ಜೈಲು. ನಿಜವಾಗ್ಲೂ ನ್ಯಾಯ ಬದುಕಿದೆ. ನ್ಯಾಯ ಇಲ್ಲ ಅಂದಿದ್ರೆ, ಈ ಕಾನೂನು ಇಲ್ಲ ಅಂದಿದ್ರೆ ನಿಜವಾಗ್ಲೂ ನಮ್ಮನ್ನೆಲ್ಲ ರೋಡ್ ರೋಡಲ್ಲಿ ಹೊಡೆದಾಕ್ಬಿಡೋರು ಇವರೇ, ಪೊಲೀಸರೇ ಹೊಡೆದಾಕ್ಬಿಡೋರು. ಟೆರರಿಸ್ಟ್ಗಿಂತ ಈ ಪೊಲೀಸರೇ ಬೇಕಾದ್ರೆ ನಮ್ಮನ್ನು ಹೊಡೆದಾಕ್ಬಿಡೋರು. ಅಂತಂಥ ಪೊಲೀಸರು ಇವತ್ತು ಕೆಲಸಕ್ಕೆ ಸೇರ್ಕೊಂತ ಇದ್ದಾರೆ. ಆ ನಾಲ್ಕು ಪೊಲೀಸರಿಗೆ ಏಳು ವರ್ಷ ಜೈಲು, ಏಳು ವರ್ಷ ಶಿಕ್ಷೆ ಕೊಟ್ಟಿದ್ದಾರೆ ಕೋರ್ಟು. ನಮ್ಮ ಕೋರ್ಟು ಭಾಳ ನಿಜವಾಗ್ಲೂ ಖುಷಿ ಪಡಬೇಕು, ಭಾಳ ಅದ್ಭುತವಾದ ವಿಚಾರ. ಅಪರಾಧ ಪ್ರಕರಣವೊಂದರ ವಿಚಾರಣೆ ವೇಳೆ ಕೋರ್ಟ್ನವರು ದೈಹಿಕವಾಗಿ ಹಲ್ಲೆ ನಡೆಸಿ ವ್ಯಕ್ತಿಯೋರ್ವನ ಸಾವಿಗೆ ಕಾರಣರಾದ ಆರೋಪ ಆರೋಪದಲ್ಲಿ ನಾಲ್ವರು ಪೊಲೀಸರಿಗೆ ಏಳು ವರ್ಷ ಶಿಕ್ಷೆ. ಅದ್ಭುತವಾದ, ನಿಜವಾಗ್ಲೂ ಆ ಜಡ್ಜ್ಮೆಂಟಿಗೆ ತುಂಬ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಸಿಟಿ ಸಿವಿಲ್ ಮತ್ತು ಸೆಷನ್ ನ್ಯಾಯಾಲಯದವರು ಆದೇಶಿಸಿದ್ದಾರೆ. ಹಲಸೂರು ಸಂಚಾರ ಪೊಲೀಸ್ ಠಾಣೆಯ ಮುಖ್ಯ ಪದೆ ಏಜ ಏಜಾಜ್ ಖಾನ್ ಮತ್ತು ರಾಮಮೂರ್ತಿ ನಗರ ಠಾಣೆಯ ಪೆದೆ ಕೇಶವಮೂರ್ತಿ, ಇಂದಿರಾನಗರ ಸಂಚಾರ ಠಾಣೆಯ ಪೆದೆಗಳಾದ ಮೋಹನ್ ರಾಮ್, ಇಂದಿರಾನಗರ ಪೊಲೀಸ್ ಠಾಣೆಯ ಸಿದ್ದಯ್ಯ ಬೊಮ್ಮನಹಳ್ಳಿ ಅವರು ಶಿಕ್ಷೆಗೆ ಒಳಗಾದವರು. ಇವರು ನಾಲ್ಕು ಜನ ಶಿಕ್ಷೆಗೆ ಒಳಗಾಗಿದ್ದಾರೆ. ಮತ್ತು ದಂಡನ್ನು ಕೂಡ ಕಟ್ಟಬೇಕಾಗಿದೆ. ಅವರು ದಂಡ ಕೂಡ ಕಟ್ಟಬೇಕು, ಐವತ್ತೈದು ಸಾವಿರ ದಂಡ ಕಟ್ಟಬೇಕು. ದಂಡ ಕಟ್ಟಲಿಲ್ಲ ಅಂದರೆ ಒಟ್ಟಾರೆ ಐವತ್ತೈದು ಎರಡು ಲಕ್ಷ ದಂಡ ಕಟ್ಟಬೇಕು ಅವರು ನಾಲ್ಕು ಜನನೂ ಸೇರಿ. ಇಲ್ಲಂದರೆ ಮತ್ತೆ ಇನ್ನೂ ಆ ಶಿಕ್ಷೆ ಅನುಭವಿಸ್ತಾರೆ ಅವರು. ಯಾಕಂದ್ರೆ ನಿಜವಾಗ್ಲೂ ಈ ಕಾನೂನು, ಈ ಕೋರ್ಟ್ ಇಲ್ಲ ಅಂದಿದ್ರೆ ನಮ್ಮನ್ನು ಇವರು ಬೀದಿ ಬೀದಿ ಹಣ ಮಾಡಿಬಿಡ್ತಿದ್ರು. ಆಮೇಲೆ ಭ್ರಷ್ಟಾಚಾರಕ್ಕೆ ಸರ್ಕಾರಿ ಹುದ್ದೆಗಳೇ ಒಂಥರ ಲೈಸೆನ್ಸ್ ಇದ್ದಂಗೆ. ಕೋರ್ಟು ಛೀಮಾರಿ ಹಾಕಿದೆ, ಕೋರ್ಟು ಕೋರ್ಟು ಛೀಮಾರಿ ಹಾಕಿದೆ ಇವರಿಗೆಲ್ಲ ಸರ್ಕಾರಿ ಅಧಿಕಾರಿಗಳಿಗೆ. ನಾಚಿಕೆ ಮಾನ ಮರ್ಯಾದಿಲ್ಲನೇ ಎಲ್ಲರ ಹತ್ರನೂ ಈ ಥರ ಕೈ ಬಿಡ್ತಾರೆ. ಏನು ತಂದಿದೆಯಾ, ಎಷ್ಟು ಕೊಡ್ತಿದೆಯಾ? ತಹಶೀಲ್ದಾರ್ ಆಫೀಸರ್ಗಳು, ಈ ತಹಶೀಲ್ದಾರ್ ಆಫೀಸರಲ್ಲಿ ಎಲ್ಲ ಕಚೇರಿಗಳಲ್ಲಿ ಭ್ರಷ್ಟಾಚಾರ. ಇವರೆಲ್ಲ ಒಂಥರ ಉಗ್ರಗಾಮಿಗಳಿಗಿಂತ ಭಯೋತ್ಪಾದಕರಿಗಿಂತ ಡೇಂಜರ್ ಅಂದರೆ ಈ ಸರ್ಕಾರಿ ಅಧಿಕಾರಿಗಳು. ಅಧಿಕಾರಿಗೆ ಮೂರು ವರ್ಷ ಜೈಲು. ಮತ್ತೆ ನೋಡಿ, ಅಧಿಕಾರಿಗೆ, ಒಬ್ಬ ಸರ್ಕಾರಿ ಅಧಿಕಾರಿಗೆ ಸರ್ಕಾರಿ ನೌಕರ ತಮ್ಮ ಹುದ್ದೆಯನ್ನು ಭ್ರಷ್ಟಾಚಾರಕ್ಕೆ ಲೈಸೆನ್ಸ್ ಆಗಿ ಮಾಡ್ಕೊಂಡಿದ್ದಾರಂತ ಹೈಕೋರ್ಟ್ ಕಿಡಿಕಾರಿದೆ. ಹೈಕೋರ್ಟ್ನವ್ರು ಮಕ್ ಮಕ್ ಕೂದಾರೆ ಜಡ್ಜ್ಗಳು, ಇವ್ರನ್ನ ನಾಚಿಕೆಗಲ್ವ ಇವರಿಗೆಲ್ಲ? ಆ ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಸರ್ಕಾರಿ ಸರ್ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ವಿಧಾನಸೌಧದ ಮೇಲೆ ಹಾಕ್ಕೊಂಡು ಕೂತ್ಕೊಂಡವ್ರೆ. ಯಾವ್ದಕ್ಕೆ, ಯಾವ ಖುಷಿಗೆ? ಆ ಯಾರು ನಡ್ಕೊಂತಾರೆ ಆ ಥರ? ಸರ್ಕಾರಿ ಅಧಿಕಾರಿಗಳಿಲ್ಲ, ಸರ್ಕಾರಿ ಇವು ಸರ್ಕಾರ ನಡೆಸೋರು ಇಲ್ಲ. ಹಿಂಗಾದ್ರೆ ಎಲ್ರಿ ಉದ್ಧಾರ ಆಗುತ್ತೆ? ಯಾವ್ದು ಎಲ್ಲಿದೆ? ಯಾರು ಯಾರು ನೀವು ಅಂಬೇಡ್ಕರ್ ಸಂವಿಧಾನಕ್ಕೆಲ್ಲ ನೀವು ಬೆಲೆ ಕೊಡ್ತಾ ಇದ್ದೀರಾ? ಯಾರು ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ನೀವು ಗೌರವ ಕೊಡ್ತಾ ಇದ್ದೀರಾ? ಎಲ್ಲ ಬರೀ ಸುಳ್ಳು ಡೊಂಗಿ ಭಾಷಣಗಳು, ನಿಮ್ಮ ನಿಮ್ಮ ತವಲಿಗೋಸ್ಕರ, ನಿಮ್ಮ ನಿಮ್ಮ ಅಧಿಕಾರಕ್ಕೋಸ್ಕರ ಏನೇನ್ರಯ್ಯ ಆಟ ಆಡ್ತಾ ಇದ್ದಾರೆ ನೀವೆಲ್ಲ ರಾಜಕಾರಣಿಗಳು, ಸರ್ಕಾರಿ ಅಧಿಕಾರಿಗಳು. ಎಷ್ಟೆಷ್ಟು ಕೋಟಿ ಕೋಟಿ ಹೊಡಿತಾ ಇದ್ದಾರೆ ನೀವೆಲ್ಲ. ಸರ್ಕಾರಿ ಅಧಿಕಾರಿಗಳಿಗೆ ಸಂಬಳ ಬಂದರೂ ಕೂಡ ಕೈ ಹೊಡ್ತಾರೆ, ಭಿಕ್ಷುಕರಿಗಿಂತ ಕಡಿಯಾಗಿ ಕೈ ಹೊಡ್ತಾರೆ. ಇವರೆಲ್ಲ ನಮಗೆ ಒಂಥರ ಭಯೋತ್ಪಾದಕರಿದ್ದಂಗೆ. ಇವರೆಲ್ಲ ಭಯೋತ್ಪಾದಕರು ಒಂದ್ಸರಿ ಬಂದು ಡಮ್ಮನ್ಸ್ಬಿಡ್ತಾರೆ. ಭಯೋತ್ಪಾದಕರು ಇವ್ರು ಹಂಗಲ್ಲ, ನಮ್ಮ ದಿನ ಸಾಯಿಸ್ತಾರೆ ಇವರೆಲ್ಲ. ರಾಜಕಾರಣಿಗಳು, ಸರ್ಕಾರಿ ಅಧಿಕಾರಿಗಳು ಇವರೆಲ್ಲ ಸೇರ್ಕೊಂಡು ನಮ್ಮನ್ನು ದಿನ ದಿನಾ ಸಾಯಿಸ್ತಾರೆ ಇವರೆಲ್ಲ. ಒಂಥರ ಲಂಚದ ರೂಪದಲ್ಲಿ ಇವತ್ತು ಲಂಚ ಭಕ್ಷಕರು ಇವರೆಲ್ಲ. ಈ ಥರ ಬ ಇವರು ಈ ಥರ ನೋಡಿ ಯಾವ ರೀತಿ ಅವನು ಅಯೋಗ್ಯ ಲಂಚ ಇಸ್ಕೊಂಡು ಒಳ್ಳೆ ಸರ್ಕಾರಿ ಕೆಲಸ ಕಳ್ಕೊಂತಾರಲ್ಲ ರೀ ನೀವೆಲ್ಲ. ಕಷ್ಟ ಬಿದ್ದು ಓದಿ ಸರ್ಕಾರಿ ಕೆಲಸಕ್ಕೆ ಸೇರ್ಕೊಂಡಿರ್ತೀರ, ಆ ಆ ಕೆಲಸ ಹೋಗೋಕೆ ಹೆಂಗಯ್ಯ ನಿಮಗೆ ಮನಸ್ಸು ಬರುತ್ತೆ? ಅಯ್ಯೋ ಕೊಪ್ಪಿ ಮುಂಡತ್ತವ ಎಷ್ಟೋ ಜನ ಇವತ್ತು ಸರ್ಕಾರಿ ಕೆಲಸ ಇಲ್ಲ ಅಂತ ಬಾಯ್ ಬಡ್ಕೊಂತವೆ. ನೀವು ನೋಡಿದ್ರೆ ಸರ್ಕಾರಿ ಕೆಲಸ ಕೊಟ್ಟರೆ ಈ ಥರ ಮಾಡ್ತಾಯಿದ್ರಿ. ನ್ಯಾಯಾಲಯದವರು ಲೋಕಾಯುಕ್ತ ವಿಶೇಷ ನ್ಯಾಯಾಲಯ ಮಕ್ಮಕ್ ಹೋದವ್ರೆ. ಲಂಚ ಸ್ವೀಕಾರ ಪ್ರಕರಣದಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿ ಉಲ್ಲಾಸ್ ಬಿ ಗಂಗನಹಳ್ಳಿ ಎಂಬವರಿಗೆ ಮೂರು ವರ್ಷ ಜೈಲು, ಒಂದೂವರೆ ಲಕ್ಷ ದಂಡ. ಮೂರು ವರ್ಷ ಜೈಲು, ಒಂದೂವರೆ ಲಕ್ಷ ದಂಡ ಹಾಕಿದ್ದಾರೆ. ಈ ಥರ ಮಾಡ್ತಾ ಇದ್ದರೆ ಇಂಥವ್ರನ್ನೆಲ್ಲ, ಇಂಥ ಅಯೋಗ್ಯರ ಸಂಖ್ಯೆ ಸ್ವಲ್ಪ ಕಡಿಮೆ ಆದರೆ ಒಳ್ಳೆಯದು. ಇವರಿಗೆ ಏನಪ್ಪ ಅಂದರೆ ದ ಸರ್ಕಾರಿ ವ್ಯವಸ್ಥೆ ಭ್ರಷ್ಟಾಚಾರ ಸೃಷ್ಟಿಸಿರುವ ಅಪಾಯದ ಕುರಿತು ಎಚ್ಚರಿಕೆ ಸಂದೇಶ ರವಾನಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಭ್ರಷ್ಟಾಚಾರ ವ್ಯಾಪಕವಾಗಿ ಹಬ್ಬುತ್ತದೆ. ಸರ್ಕಾರಿ ಅಧಿಕಾರಿ ನೌಕರರು ತಮ್ಮ ಹುದ್ದೆಗಳನ್ನು ಲೈಸೆನ್ಸ್ ಮಾಡಿಕೊಂಡಿದ್ದಾರೆ. ಇದು ನಾನು ಹೇಳ್ತಾ ಇಲ್ಲ, ಹೈಕೋರ್ಟ್ ಜಡ್ಜ್ಗಳು ಹೇಳ್ತಾ ಇದ್ದಾರೆ. ಸರ್ಕಾರಿ ಅಧಿಕಾರಿಗಳು ಒಂದು ಕೆಲಸ ಸಿಕ್ಬಿಟ್ರೆ ಒಂಥರ ಲೈಸೆನ್ಸ್. ಇವಾಗ ನಾನು ಯಾವ್ದಾರ ಒಂದು ಡಿ ಎಲ್ ಡಿ ಎಲ್ ತಗೊಂಬಿಟ್ಟೆ ಡ್ರೈವಿಂಗ್ ಸ್ಕೂಲ್ಗೆ ಹೋಗಿ, ನನಗೆ ಡಿ ಎಲ್ ಸಿಕ್ಕರೆ ಒಂಥರ ಖುಷಿ ಆಗುತ್ತಲ್ವ ಗಾಡಿ ಓಡ್ಸೋಕ್ಕೆ. ಇವ್ರು ಸರ್ಕಾರಿ ಕೆಲಸ ಸಿಕ್ಬಿಟ್ರೆ ಒಂಥರ ಖುಷಿ, ಕೋಟಿ ಕೋಟಿ ಲೂಟಿ ಹೊಡಿಬೋದಲ್ಲ, ದಿನಾ ಲಂಚ ತಗೋಬೋದಲ್ಲ, ದಿನಾ ಎಂಜಲು ಕಾಸು ಇಸ್ಕೋಬೋದಲ್ವ, ದಿನಾ ಹೆಂಗ ಬಡವ್ರನ್ನ ಕಿತ್ಕೊಂಡ್ ಕಿತ್ಕೊಂಡ್ ರಕ್ತ ಈರ್ ತಿನ್ಬೋದಲ್ವ. ಈ ಮಟ್ಟಕ್ಕೆ ಇವತ್ತಿವರು ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ಸಂಬಳ ಕೊಟ್ಟರು ಕೂಡ ಸರ್ಕಾರದಿಂದ ಕಾರ್ ಕೊಡ್ತಾರೆ ಇವರಿಗೆಲ್ಲ, ಮನೆ ಕೊಡ್ತಾರೆ, ದೊಡ್ಡ ದೊಡ್ಡ ಆಫೀಸರ್ಗಳಿಗೆಲ್ಲ ಕೋಟಿ ಕೋಟಿ ಲಂಚ ಬಾಕ್ತಾರೆ, ಲಕ್ಷ ಲಕ್ಷ ಸಂಪ್ ಸಂಬಳ ಇರುತ್ತೆ ಇವರಿಗೆಲ್ಲ, ಲಕ್ಷ ಲಕ್ಷ ಸಂಬಳ ಇರುತ್ತೆ. ಆದರೂ ಕೂಡ ನಾವು ಸಂಬಳ ಸಾಕಾಗಲ್ಲ. ಸಂಬಳಕ್ಕಿಂತ ಈ ಗಿಂಬಳ ಈ ಗಿಂಬಳ ಇದೆಯಲ್ಲ, ಇದು ಬಡವರ ಗಿಂಬಳ, ಇವ್ರಿಗೆ ಭಾಳ ರುಚಿಯಂತೆ. ಆ ಸರ್ಕಾರಿ ಸಂಬಳಕ್ಕಿಂತ ಅದು ನಮ್ಮದೇ ದುಡ್ಡು, ಸಾರ್ವಜನಿಕರ ತೆರಿಗೆ ಹಣನೇ ಅವ್ರಿಗೆ ಕೊಡೋದು. ಆದರೆ ಅದಲ್ಲನೇ ನಾವು ಬಡವರು, ರೈತರು, ಕೂಲಿ ಕಾರ್ಮಿಕರು ಈ ಗಿಂಬಳ ಸೀಂತಿಂಗ್ ಕೊಡ್ತೀವಲ್ಲ, ಅದು ಇವರಿಗೆಲ್ಲ ಭಾಳ ಇಷ್ಟ ಅಂತೆ, ರುಚಿ ರುಚಿಯಾಗಿ ಬರುತ್ತೆ ಅಂತ ಇವರಿಗೆಲ್ಲ. ಆ ಮಟ್ಟಕ್ಕೆ ಇವತ್ತು ಇವರು ಲಂಚ ಲಂಚ ಇಸ್ಕೊಂಡು ಬಡವ್ರನ್ನ ಯಾಕ್ರಯ್ಯ ಸಾಯಿಸ್ತಾ ಇದ್ದೀರಾ, ಬಡವ್ರಿಗೆ ಯಾಕ್ರಯ್ಯ ಇಷ್ಟೊಂದು ಹಿಂಸೆ ಕೊಡ್ತಾ ಇದ್ದೀರಾ, ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ಕೆಲಸ ಬಿಟ್ಬಿಡ್ರಯ್ಯ. ಒಂದು ಕಡೆ ಎಲ್ಲ ಭ್ರಷ್ಟಾಚಾರ, ಭಯೋತ್ಪಾಕ ಭಯೋತ್ಪಾದಕರಿಗಿಂತ ನೀವೇ ಅದ್ಭುತವಾದ ಡೇಂಜರ್ ನಮಗೆ ಅಂದರೆ ಭಯೋತ್ಪಾದಕರಿಗಿಂತ ಭಯಾನಕ ಡೇಂಜರ್ ನೀವು. ಆ ಈ ರೀತಿ ಬಡವ್ರಿಗೆ ಯಾಕೆ ಅಯ್ಯೋ ಅನ್ನಿಸ್ತಾ ಇದ್ದೀರಾ? ಬಡವ್ರನ್ನ ಬದುಕಕ್ಕೆ ಬಿಡಿ. ನಿಮಗೆ ಸರ್ಕಾರಿ ಕೆಲಸ ಇದೆ, ಸಂಬಳ ಇದೆ, ನಮಗೆ ಏನರಯ್ಯ ಇದೆ? ನಮಗೆ ಯಾರು ಸಂಬಳ ಕೊಡ್ತಾರೆ? ನಾವು ಕೆಲಸ ಮಾಡಿದ್ರೆ ಮಾತ್ರ ನಮಗೆ ಸಂಬಳ, ಇಲ್ಲಾಂದ್ರೆ ಯಾವ ಸಂಬಳನಿಲ್ಲ, ಯಾವ ಬದನೆಕಾಯಿ ಇಲ್ಲ, ಎಂಥದ್ದಿಲ್ಲ. ಕೆಲಸ ಮಾಡಬೇಕು, ಹನ್ನೆರಡು ಅವರು, ಹದಿನಾಲ್ಕು ಅವರು, ಹದಿನೈದು ಅವರು ನಾವು ಹೇಳ್ದಂಗೆ ಕೆಲಸ ಮಾಡಬೇಕು. ನೀವು ಹಂಗಲ್ಲ, ಎಂಟು ಅವರ್ ಬಂದು ಅಲ್ಲಾಡ್ಸಿ ಡಿಂಡಿ ಡಿಂಡ್ ಅಂತ ಹೋಗ್ಬಿಡ್ತೀರಾ. ಎಂಟು ಅವರು ಹಂಗೆ ಗಂಟೆ ಹೊಡೆಯಂಗಿಲ್ಲ, ಬರೋದು ಲೇಟು, ಬರೋದು ಒನ್ ಅವರ್ ಅರ್ಧ ಗಂಟೆ ಲೇಟು. ಆದರೆ ಮನೆಗೆ ಹೋಗೋದು ಮಾತ್ರ ಠಂಗನಾಗ ಐದು ಗಂಟೆ ಒಟ್ಟು ಜಂಪ್ ಆಗಿಬಿಡ್ತಾರೆ ನೀವೆಲ್ಲ. ಆ ಆ ಎಂಟು ಅವರಲ್ಲಿ ಬರೇ ಮಾಡಿದ ನಾಲ್ಕು ಗಂಟೆ ಕೆಲಸ ನೀವು ಕೆಲವರೆಲ್ಲ ಎಂಟು ಅವರ್ ಯಾರೂ ಕೆಲಸ ಮಾಡಲ್ಲ, ಎಂಟು ಗಂಟೆ ಕೆಲಸನೇ ಮಾಡಲ್ಲ. ನಾಲ್ಕು ನಾಲ್ಕು ಅವರ್ ಮಾಡಿ ನಿದ್ದೆ ಹೊಡ್ಕೊಂಡು, ಕಾಫಿ ಕುಡ್ಕೊಂಡು, ಊಟ ಮಾಡ್ಕೊಂಡು, ಇದಕ್ಕಂತ ನೀನು ಮೂರು ಮೂರು ಅವರ್ ವೇಸ್ಟ್ ಮಾಡ್ತಾ ಇದ್ದೀರಾ. ದಯವಿಟ್ಟು ನೀವು ಸೇರ್ಕೊಂಡಿರ್ತವಂಥ ಇದು ಒಂದು ತಾಯಿ ಋಣ ತೀರಿಸ್ದಂಗೆ. ಏನು ನೀವು ತಾಯಿ ಋಣ ಅಂತ ತೀರ್ಸೋಕ್ಕಾಗಲ್ಲ, ಜನಗಳ ಋಣನಾದರೂ ತೀರಿಸಿ. ತಾಯಿ ಋಣ ಯಾವನ ಕೈಲಿ ತೀರ್ಸೋಕ್ಕಾಗಲ್ಲ. ನಾ ಸಾರ್ವಜನಿಕರ ಋಣ ತೀರಿಸಿ, ಬಡವ್ರ ಬಗ್ಗೆ ಋಣ ತೀರಿಸಿ, ಅವಾಗ ನಿಮಗೆ ಒಳ್ಳೇದಾಗುತ್ತೆ. ಇಲ್ಲಾಂದ್ರೆ ನೀವೆಲ್ಲ ಹುಳ ಬಿದ್ದು ಸುತ್ತ ಬಿಡ್ತೀರಿ. ನೀವೆಲ್ಲ ಎಂತೆಂಥ ಹುಳ ಬರ್ತಾವೆ ಗೊತ್ತಾ? ಅವೆಂಥ ಗಜ್ಜಿ ಹುಳ, ಕೆರಕಳ ಹುಳ, ಪರ್ಕಳ ಹುಳ, ಇಂತಿಂಥ ಹುಳ ಬಂದು ನೀವೆಲ್ಲ ಸಾಯ್ತೀರಾ. ಶುಗರು ಅದು ಇದು ಕಾಮಾಲೆ ಕಾಯಿಲೆ ಏನೇನೋ ಬರ್ತಾವೆ ನಿಮಗೆಲ್ಲ. ಸರ್ಕಾರಿ ಏನು ಲಂಚ ಇಸ್ಕೊಂಡು ನೀವೆಲ್ಲ ಇದನ್ನು ಮಾಡ್ತಾ ಇದ್ರಲ್ಲ, ಲಂಚ ಬಾಕರಿಗೆ ನಿಮಗೆ ಒಳ್ಳೊಳ್ಳೆ ಕಾಯಿಲೆ ಬರಲ್ಲ, ಕೆಟ್ಟ ಕೆಟ್ಟ ಕಾಯಿಲೆಗಳು ಬಂದು ನೀವು ಲಟಕ್ಕಂತ ಹೋಗ್ಬಿಡ್ತೀರಿ ನೀವು. ಅಂತಂಥ ಕಾಯಿಲೆ ಬರ್ತವೆ. ಎಲ್ಲರಿಗೂ ಸರ್ಕಾರಿ ಅಧಿಕಾರಿಗಳಿಗೆ, ಎಲ್ಲ ಒಳ್ಳೆ ಕೆಲಸ ಮಾಡೋರಿಗೆ ತುಂಬ ಧನ್ಯವಾದಗಳು. ಅದು ಈ ಕೆಟ್ಟ ಕೆಲಸ ಮಾಡೋರಿಗೆ ದಯವಿಟ್ಟು ನಿಮಗೆ ಯಾರಿಗೂ ಒಳ್ಳೇದಾಗಲ್ಲ. ನೀವು ನರಕ ಹಂಗ ನರಕದಲ್ಲಿ ನೀವು ಇವಾಗೇನೋ ಚೆನ್ನಾಗಿರ್ಬೋದು, ಆದರೆ ಕೆಲಸ ಮುಗಿಯುತ್ತಲ್ಲ, ಅವಾಗ ನೀವು ಅನುಭವಿಸ್ತೀರ, ಭಯಂಕರ ಅನುಭವಿಸ್ತೀರಿ. ಕೆಲವು ಕಣ್ಣು ಮುಂದೆ ಅನುಭವಿಸಿದ್ದೀರ, ನೋಡ್ತಾ ಇದ್ದೀವಿ. ದಯವಿಟ್ಟು ಇದು ಬೇಡ, ಬಡವ್ರಿಗೆ ಒಳ್ಳೆ ಕೆಲಸ ಮಾಡಿ, ಅಂಬೇಡ್ಕರ್ ಅವ್ರಿಗೆ ಗೌರವ ಕೊಡಿ, ಬಸವಣ್ಣವ್ರಿಗೆ ಗೌರವ ಕೊಡಿ, ಮತ್ತು ಬುದ್ಧ ಅವ್ರಿಗೂ ಗೌರವ ಕೊಡಿ. ದಯವಿಟ್ಟು ಈ ಮೂರು ಜನ ಶಾಂತಿ ಪ್ರಿಯರು ನಮ್ಮ ದೇಶ, ನಮ್ಮ ರಾಜ್ಯದಲ್ಲಿ ಭಾಳ ಅದ್ಭುತವಾದ ಹೆಸರು ಮಾಡಿದ್ದಾರೆ, ಅದ್ಭುತವಾದ ಒಂದು ಕಾನೂನು ಸಂವಿಧಾನ ಬರೆದಿದ್ದಾರೆ ನಮ್ಮ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರು. ನಿಜವಾಗ್ಲೂ ಇವ್ರಿಗೆ ಅವಮಾನ ಮಾಡಬೇಡಿ, ಅವರು ಅವರ ಸಂವಿಧಾನಕ್ಕೆ ಮಸಿ ಬಳಿಬೇಡಿ, ಒಳ್ಳೆ ಕೆಲಸ ಮಾಡಿ ಅಂತಂದೇಳಿ ರಾಜಕಾರಣಿಗಳಿಗೆ, ಸರ್ಕಾರಿ ಅಧಿಕಾರಿಗಳಿಗೆ, ಪೊಲೀಸ್ ಇಲಾಖೆಯವರಿಗೆ, ಪ್ರತಿಯೊಬ್ಬರಿಗೂ ಕೇಳ್ಕೊತಾ ಇದ್ದೀನಿ. ಬಡವರ ಪರ ಕೆಲಸ ಮಾಡಿ, ನಿಮ್ಮ ನಿಮ್ಮ ಜನಗಳು ನಿಮ್ಮ ಹಿಂದೆ ಬರಬೇಕು, ಜನಗಳು ನಿಮಗೆ ಸಪೋರ್ಟ್ ಮಾಡಬೇಕು, ಆ ಥರ ಮಾಡಿ. ಬರೀ ರಾಜಕಾರಣಿಗಳು ಸಪೋರ್ಟ್ ಮಾಡಿ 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 ಇವತ್ತು ನಮ್ಮ ದೇಶ ಈ ಮಟ್ಟಕ್ಕಾಗಿದೆ. ದಯವಿಟ್ಟು ಬದಲಾವಣೆಯಾಗಿ ಬದಲಾವಣೆಯಾಗಂತ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.